Welcome back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತನ ಬರ್ರಿ. ಇವತ್ತು ಶುಕ್ರವಾರ ರೀ, ಮೂರನೇ ಲಕ್ಷ್ಮೀ ಪೂಜೆ ನೋಡ್ರಿ. ಆದ್ರೆ ಇವತ್ತು ವರಮಹಾಲಕ್ಷ್ಮಿ ಪೂಜೆನೂ ಮಾಡತ್ತಾರ ರೀ. ನಾನು ನಾಲ್ಕನೇದು ದೊಡ್ಡ ಪೂಜೆ ಮಾಡ್ಬೇಕಂತ ಅನ್ಕೊಂಡ್ರಿ, ಇದು ಹಂಗೆ ಪೂಜೆ ಮಾಡತ್ತನ ನೋಡ್ರಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಹಿತ್ತಾಳಿವೆಲ್ಲ ತೊಳ್ಕೊಂಡು ನೋಡ್ರಿ, ಸಮಯ ಆತು ತೊಳ್ಕೊಂಡು ಬೈನ್ರಿ. ಎಲ್ಲ ಆಗೈತೆ ನೋಡ್ರಿ. ಒಂದು ಸ್ವಲ್ಪ ಪೂಜೆ ಅಷ್ಟು ಮಾಡ್ರೆ ಮುಗೀತು ನೋಡ್ರಿ. ಟೈಮ್ ಈಗ ಐದು ಗಂಟೆ ಆಗೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ರೀ ಆಯ್ತು ನೋಡ್ರಿ. ಇವತ್ತು ಪೂಜೆ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹೋದ ಶುಕ್ರವಾರ ಅಂದ್ರೆ ನೋಡ್ರಿ, ನಾ ಎಂಟು ದಿನ ಆಯ್ತು ರೀ ನನಗೆ ಸರ್ದಿ ಆಗಿದ್ದು ಕಡಿಮೆ ಆಗಿರ್ಕಿಲ್ಲ ರೀ. ಇವತ್ತು ಒಂದು ಸ್ವಲ್ಪ ಕಡಿಮೆ ಆಗೈತೆ ನೋಡ್ರಿ. ನಮ್ಮ ಮನ್ಯಾಗ ಯಾರಿಗೂ ಆರಾಮಿಲ್ಲ ನೋಡ್ರಿ. ಸಮೋಸ ನನಗೂ ಆರಾಮಿಲ್ಲ ರೀ. ಫಸ್ಟ್ ನನಗೆ ಬಂತು ರೀ, ಸಮೋಸ ನನಗೂ ಆರಾಮಿಲ್ಲ ನೋಡ್ರಿ. ಹಿಂಗಂದ್ರೆ ನಿನ್ನೆ ಸ್ಕೂಲಿಗೆ ಹೋಗಿಲ್ಲ ರೀ, ಇವತ್ತು ಕಳ್ಸಂಗಿಲ್ಲ ನೋಡ್ರಿ. ಇವತ್ತಿನ ವ್ಲಾಗ್ ನಿಮ್ಮ ಜೊತೆ. ನಮ್ಮ ಸಾನ್ವಿಗೆ ಎನ್ಕಿ ಫುಲ್ ಆರಾಮಿಲ್ಲ ನೋಡ್ರಿ. ಎರಡು ಮೂರು ದಿನ ಆತ್ರಿ. ರಾತ್ರಿ ಎಲ್ಲಾನು ಸಿಕ್ಕಾಪಟ್ಟಿ ಜ್ವರ ಬಂದಿತ್ತು ರೀ. ಶೋನಿ ಈಗ ಹೆಂಗೆ ಅನ್ಸಾತೈತಿ? ನಮಗೆ ಬಂದ್ರೆ ಏನು ಅನ್ಸಂಗಿಲ್ಲ ನೋಡ್ರಿ, ಹುಡುಗರು ಬಂದ್ರೆ ಕೆಟ್ಟ ಬೇಜಾರು ರೀ, ಟೆನ್ಷನ್ ಟೆನ್ಷನ್ ನೋಡ್ರಿ. ರಾತ್ರಿ ಎಲ್ಲ ಮಕ್ಕೊಂದಿಲ್ಲ ರೀ, ಪಾಪ ಭಾಳ ಜ್ವರ ಬಂದಿದ್ದು ರೀ. ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬಂದನ್ ರೀ. ಈಗ ಮತ್ತೆ ಈಗ ಹೋಗ್ತೀನಿ ನೋಡ್ರಿ. ಒಂಬತ್ತು ಗಂಟೆಗೆ ನಂಬರ್ ಬರ್ತೈತೆ ರೀ, ಮತ್ತೆ ತೋರ್ಸ್ಕೊಂಡು ಬರ್ತೇನೆ ರೀ. ಸಮು ಸ್ವಲ್ಪ ಆರಾಮಾಗ್ಯಾನ ರೀ. ನನಗೂ ಸಿಕ್ಕಾಪಟ್ಟೆ ಆರಾಮ್ ತಪ್ಪಿತ್ತು ರೀ, ಇವತ್ತು ಬೆಟರ್ ರೀ ಸ್ವಲ್ಪ. ನೀರು ಕುಡಿಯೈತೆ ಬಿಸಿ ನೀರು, ಚಹಾ ಬಿಸ್ಕಿಟ ತಿನ್ನಕ್ಕೆ ಬಾ. ಏನು ತಿನ್ನವಾಳ ನೋಡ್ರಿ. ಮುಖ ದವಾಖಾನೆ ಕರ್ಕೊಂಡು ಬಂದ ನೋಡ್ರಿ ಸಾನ್ವಿನ. ಇನ್ನೂ ಸ್ವಲ್ಪ ಮೈ ಬಿಸಿನೇ ಐತ್ರಿ.
ಇಲ್ಲಿ ಹನುಮಪ್ಪನ ಗುಡಿ ಸಮೀಪ ಐತೆ ಅಂತಲೇ ಹನುಮಪ್ಪನ ಗುಡಿಗೆ ಬಂದಿದ್ದು ನೋಡ್ರಿ. ಅಭಿಷೇಕ ಕೊಟ್ಟಿದ್ದು ನೋಡ್ರಿ ನಾಳಿದ.
ನಮ್ಮ ಮನೆ ಬಾಜುನ ಐತೆ ನೋಡ್ರಿ. ಅಲ್ಲೇ ಮತ್ತು ಹನುಮಪ್ಪ ಬರ ಅಲ್ಲೇ ಅಲ್ಲೇ ಒಬ್ರು ಹನುಮಪ್ಪನ ಗುಡಿಯಾಗ ಉಡಿ ತುಂಬಿರ್ ನೋಡ್ರಿ. ಉಡಿ ತುಂಬಿ ಕಂಕಣ ಕಟ್ರಿ. ಇದು ನಾಗಪ್ಪನ ಗುಡಿ ನೋಡ್ರಿ. ಅಲ್ಲಿ ಹನುಮಪ್ಪನ ಗುಡಿ ತಾಕ ನಾಗಪ್ಪನ ಗುಡಿ ಐತ್ರಿ. ಬನ್ನಿ ಗಿಡ ನೋಡ್ರಿ ಇದು. ನಮ್ಮ ದೇವ್ರಿಗೆ ನೈವೇದ್ಯ ನೋಡ್ರಿ ವರಮಹಾಲಕ್ಷ್ಮಿಗೆ ಸಜ್ಜಕ ಮತ್ತು ಅನ್ನ ಬದ್ನಿಕಾಯಿ ರೀ ಸ್ಯಾಂಡಿಗೆ ಮಾಡಿದ್ದೀನಿ ನೋಡ್ರಿ.
ಯಾರಿಗೂ ಆರಾಮಿಲ್ಲ ನೋಡ್ರಿ. ಈ ಟೈಮ ನಾಲ್ಕು ಗಂಟೆ ಆಗೈತೆ ನೋಡ್ರಿ, ಸಂಜೆ ನಾಲ್ಕು ಗಂಟೆ ರೀ. ಸಾನ್ವಿ ಏನು ಅಂದ್ರೆ ಟ್ಯಾಬ್ಲೆಟ್ ಅದು ಕೊಟ್ರಿ, ಮಲ್ಸಿನ್ರಿ. ಈಗ ಎದ್ದು ನೋಡ್ರಿ, ಈಗ ಚಹಾ ಮಾಡಾತೇನೆ ರೀ. ಚಹಾ ಇಟ್ಟನ್ರಿ ಈಗ. ಕ್ಲೈಮೇಟ್ ಒಟ್ಟು ಚಲೋ ಇಲ್ಲ ಅಂತಲೇ ಯಾರು ಒಬ್ರಿಗೂ ಆರಾಮಿಲ್ಲ ನೋಡ್ರಿ. ಎಲ್ಲರಿಗೂ ಆಲ್ಮೋಸ್ಟ್ ಆರಾಮ ತಪ್ಪತೈತಿ ನೋಡ್ರಿ. ನೆಗಡಿ, ಸರ್ದಿ, ಜ್ವರ ರೀ, ಕಫ ನೋಡ್ರಿ. ನನಗೆ ಸರ್ದಿ ಐತ್ರಿ, ಸಾನ್ವಿಗೆ ಜ್ವರ ಕಫ ಐತ್ರಿ. ನಮ್ಮ ಮನ್ಯಾನವ್ರಿಗೆ ಜ್ವರ ಬಂದಾವ ನೋಡ್ರಿ.
ನೆಕ್ಸ್ಟ್ ಇನ್ನು ಲಾಗ್ ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ.
ಇದಿಲ್ರಿ ಆಕಿ
ಇದೇ ಶನಿವಾರ ಲಾಗ್ ನೋಡ್ರಿ, ರಕ್ಷಾಬಂಧನ್ ರೀ. ಸಾನ್ವಿಗೆ ಆರಾಮಿಲ್ಲ ಅಂತಲೇ ನಮಗೆ ಮೂಡ ಇರಲಿಲ್ಲ ನೋಡ್ರಿ. ಹಂಗೆ ನಮ್ಮ ಅತ್ತಿ ಸಾನ್ವಿ ಕೂಡಿ ನಮ್ಮ ಮನ್ಯಾನವ್ರಿಗೆ ಸಮೂಹ ರಾಖಿ ಕಟ್ಟಾತಿದ್ರಿ.
ಇಬ್ರು ಹಚ್ಚಿ ಹಚ್ಚಿನಿಲ್ರಿ.
ರಾಖಿ ಕಟ್ಟಿದಿಂದ್ರಿ ನಾವು ಹಂಗೆ ಎಲ್ಲರೂ ಕೂಡಿ ದೇವ್ರ ಗುಡಿಗೆ ಹೋದ್ವು ನೋಡ್ರಿ.
ಹನುಮ ಹನುಮಪ್ಪನ ಫೋಟೋ ತಕೊ.
ಹನುಮಪ್ಪಗೆ ಅಭಿಷೇಕ ಕೊಟ್ಟಿನ್ರಲ್ಲ ನಾ, ದೇವ್ರಿಗೆ ಹೋಗಿದ್ದು ನೋಡ್ರಿ. ಹನುಮಪ್ಪನ ಪೂಜೆ ನೋಡ್ರಿ ಮಸ್ತ್ ಮಾಡ್ಯಾರ್ರಿ.
ನಾ ಸಾನ್ವಿ, ಸಾನ್ವಿ ಪಪ್ಪ, ಸಮು ಎಲ್ಲರೂ ಹೋಗಿದ್ದು ನೋಡ್ರಿ. ಈಗ ವಾಪಸ್ ನಾವು ಅಷ್ಟ ಹೊಂಟವು, ಅವ್ರು ಹೋದ್ರ ಸ್ಕೂಲಿಗೆ ರೀ. ಶೋನಿ ಹಾಯ್ ಮಾಡ. ಸ್ವಲ್ಪ ಇವತ್ತು ಆರಾಮ ಅನ್ಸತೈತೆ ನೋಡ್ರಿ ಆಕಿಗೆ.
ಇಲ್ಲೇ ಉದುರು ಬ್ಯಾಳೆ ಮಾಡಿದ್ದೆ ನೋಡ್ರಿ ನಾನು. ನಾಷ್ಟಾಕ್ ನಾನು ದೋಸೆ ಹಾಕಿದ್ದೀನಿ ನೋಡ್ರಿ. ದೋಸೆ ಸಾಂಬಾರ ಎಲ್ಲ ಮಾಡತ್ತೇನೆ ರೀ. ಇಲ್ಲೇ ಪಾಯಸ ಮಾಡತ್ತೇನೆ ನೋಡ್ರಿ. ನಾನು ದೋಸೆ ಮಾಡೀನಿ ನೋಡ್ರಿ ನಾಷ್ಟಾಕ. ಬಟಾಟೆ ಬಾಜಿ ರೀ. ಅದೇ ದೋಸೆ ಹಿಟ್ಟು ನೋಡ್ರಿ. ದೋಸೆ ಮಾಡಿ ತಿಂದೂರಿ. ಈಗ ಇದು ಉಳ್ದಿದ್ದ ಹಿಟ್ಟು ರೀ.
ಮನ್ಯಾಗ ಪೂಜೆ ಐತೆ ನೋಡ್ರಿ. ಪೂಜೆಗೆ ಹೋಗೋ ಸಂಬಂಧ ರೆಡಿ ಆಗೇನ್ರಿ ನಾನು.
ನಾನು ರಾಖಿ ಕಟ್ಟಾತಿದ್ದೀನಿ ನೋಡ್ರಿ. ಟೈಮ್ ಏಳು ಗಂಟೆ ಆಗಿತ್ತು ನೋಡ್ರಿ. ಅವತ್ತಿನ ದಿನ ಹೆಂಗೆ ಹೆಂಗೆ ಹೋತು ಗೊತ್ತಾಗಲಿಲ್ಲ ನೋಡ್ರಿ ನಮ್ಗೆ.
ಇದು ಮೂರು ವರ್ಷ ಹಿಂದಿಂದ ನೋಡ್ರಿ ಫೋಟೋ ವಿಡಿಯೋ ನೋಡ್ರಿ. ಮೂರು ವರ್ಷದಿಂದ ಸಮೂ ಸಾನ್ವಿ ಕಟ್ಟಾತಿದ್ರು ನೋಡ್ರಿ. ಇನ್ನೂ ಅವಾಗ ಎಷ್ಟು ಸಣ್ಣಾರಿದ್ರು ರೀ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫೋಟೋಸ್ ಎಲ್ಲ ಹೆಂಗೆ ಅದಾವ ಅಂತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಫೋಟೋ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.